ಸಿಂಪಲ್ಲಾಗಿ ಕೆಮ್ಮಾಗಿದೆ, ಶೀತ ಆಗಿದೆ, ಅಥವಾ ಬಾಯಲ್ಲಿ ಸ್ಮೆಲ್ ಬರ್ತಾ ಇದೆ, ಜ್ವರ ಬಂದಿದೆ, ಈ ಥರದ್ದೆಲ್ಲ ಸಮಸ್ಯೆಗಳಿಗೆ ಪಟ್ ಪಟ್ ಅಂತ ಹೇಳಿ ಆಸ್ಪತ್ರೆಗೆ ಹೋಗುವಂಥ ಅವಶ್ಯಕತೆ ಏನೂ ಇಲ್ಲ. ಮನೆಯಲ್ಲೇ ನಿಮಗೆ ತುಂಬ ಈಸಿಯಾಗಿ ಸಿಗುವಂತಹ ಒಂದು ಗಿಡಮೂಲಿಕೆ ಅಂದರೆ ಎಲ್ಲರ ಮನೆ ಮುಂದೆ ಇದಿದ್ದೇ ಇರುತ್ತೆ, ಪೂಜೆ ಕೂಡ ಮಾಡ್ತಾರೆ, ತುಳಸಿ ಗಿಡ. ಸೊ ಇದು ನಮಗೆ ಸಾಕಷ್ಟು ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಿಂದ ಹಿಡಿದು ನಮಗೆ ಸ್ಕಿನ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳವರೆಗೂ ಕೂಡ ಇದನ್ನು ನಾವು ಬಳಕೆ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor Amrutha S, Jeevottama health Ayurveda ಕೇಂದ್ರ, ಬೆಂಗಳೂರು. ಸೊ ಈಗ ತುಳಸಿ ಅಂತೇಳಿ ಹೇಳಿದ್ರೆ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೂ ಕೂಡ ತೀರ್ಥ ಕೊಡುವಾಗ ಆ ತುಳಸಿಯನ್ನು ಹಾಕಿರ್ತಾರೆ, ದೇವ್ರ ಪೂಜೆಗೂ ಕೂಡ ಬಳಕೆ ಮಾಡ್ತಾರೆ. ಸೊ ಇದ್ರದ್ದು ಒಂದು ತುಂಬಾ ಪ್ರಾಮುಖ್ಯತೆ ಇದೆ. ಆಲ್ಮೋಸ್ಟ್ ನಾವು ಎಲ್ಲ ಸಮಸ್ಯೆಗಳಲ್ಲೂ ಇದನ್ನು ಬಳಕೆ ಮಾಡ್ಬೋದು. ಸಣ್ಣದಾದಂಥ ಒಂದು ಜ್ವರದಿಂದ ಹಿಡಿದು, ಜ್ವರ, ಕೆಮ್ಮು, ನೆಗಡಿಯಿಂದ ಹಿಡಿದು ನಮಗೆ ಬಿ ಪಿ ಕಾಯಿಲೆ ಆಗಲಿ ಅಥವಾ ಸ್ಕಿನ್ಗೆ ಸಂಬಂಧಪಟ್ಟಂಥ ತೊಂದರೆಗಳಾಗಲಿ ಅಂಥದ್ದು ಎಲ್ಲ ಸಮಸ್ಯೆಗಳಲ್ಲೂ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಜ್ವರಕ್ಕೆ ಅಂತೇಳಿ ಬಂದಾಗ ಮನೆಯಲ್ಲಿ ತುಳಸಿ ಇದ್ದೇ ಇರುತ್ತೆ, ಇಲ್ಲಾಂದರೆ ನಿಮಗೆ ಮಾರ್ಕೆಟ್ಸಲ್ಲೂ ಕೂಡ ತುಳಸಿ ಸಿಗತ್ತೆ. ತಗೊಂಡು ಬಂದುಬಿಟ್ಟು ತುಳಸಿಯನ್ನು, ತುಳಸಿಯ ಒಂದು ರಸವನ್ನು ತೆಗೆದುಬಿಟ್ಟು ಅದಕ್ಕೆ ಒಂದು ಸಣ್ಣ ಚಿಟಿಕೆಯಷ್ಟು ಮೆಣಸಿನ ಪುಡಿಯನ್ನು ಹಾಕಿ ನೀವು ಸೇವನೆ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಜ್ವರ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಕೆಮ್ಮಿದೆ ಅಥವಾ ಕಫ ಕಟ್ಟಿದೆ ಅಥವಾ ಶೀತ ಇದೆ ಅಂತೇಳಿ ಹೇಳಿದಾಗ ಇದನ್ನು ಜೇನುತುಪ್ಪದಲ್ಲಿ ತೊಗೋಬೇಕಾಗತ್ತೆ. ಸೊ ತುಳಸಿಯ ರಸವನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸೇವನೆ ಮಾಡ್ಬೋದು. ಹಾಗೆ ಕ್ರಿಮಿ ರೋಗಗಳಲ್ಲಿ ಈಗ ಮಕ್ಕಳಲ್ಲಿ ತುಂಬಾ ಹೆಚ್ಚಾಗಿ ಜಂತು ಹುಳಗಳಾಗ್ತಾ ಇರತ್ತೆ ಹೊಟ್ಟೆನಲ್ಲೆಲ್ಲ. ಸೊ ಅವ್ರಿಗೆಲ್ಲ ನಾವು ಮಕ್ಕಳಿಗೆ ಡೈಲಿ ಒಂದು ಮೂರು ನಾಲ್ಕು ಅಥವಾ ಒಂದು ನಾಲ್ಕರಿಂದ ಐದು ಅಷ್ಟು ತುಳಸಿ ಎಲೆಗಳನ್ನು ತೊಳೆದುಬಿಟ್ಟು ಅವ್ರಿಗೆ ಹಾಗೆ ತಿನ್ನಲಿಕ್ಕೆ ಕೊಡ್ಬೋದು. ಸೊ ಇದರಿಂದ ಜಂತು ಹುಳಗಳಿದೆ ಅಂತೇಳಿ ಹೇಳಿದ್ರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಅಥವಾ ಕೆಲವರಲ್ಲಿ ಜಂತು ಹುಳುಗಳು ಬರಬಾರ್ದು, ಇಲ್ಲ ಆದರೆ ಬರಬಾರ್ದು ಅಂತ ಅನ್ನೋರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಇನ್ನು ಇದನ್ನು ಸ್ಕಿನ್ ಸಮ್ಗೆ ಸ್ಕಿನ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಅದರಲ್ಲೂ ಸ್ಪೆಷಲ್ಲಾಗಿ ನಾವು ಎಲ್ಲಿ ರಕ್ತ ದೂಷಣೆ ಆಗಿರುತ್ತೆ ಅಲ್ಲಿ ನಾವು ಬಳಕೆ ಮಾಡ್ಬೋದು. ರಕ್ತ ಶುದ್ಧೀಕರಣಕ್ಕೆ ಮನೆಯಲ್ಲಿ ನಮಗೆ ತುಂಬ ಈಸಿಯಾಗಿ ಸಿಗುವಂಥ ಒಂದು ಔಷಧಿ ಇದು. ಸೊ ರಕ್ತ ಶುದ್ಧೀಕರಣ ಮಾಡೋದ್ರಿಂದ ನಮಗೆ ಸ್ಕಿನ್ನಿನ ಹೆಲ್ತ್ ಕಾಪಾಡ್ಕೊಬೋದು. ಅದರಲ್ಲೂ ಅರ್ಟಿಕೇರಿಯಾ ಅಂತ ಹೇಳಿ ಏನು ಬರುತ್ತೆ, ಪಿತ್ತಗಂದೆ ಅಂತ ಹೇಳ್ತಾರೆ, ಅಥವಾ ಕೆಲವ್ರಿಗೆ ಸಣ್ಣ ಸಣ್ಣದಾಗಿ ರ್ಯಾಷಸ್ ಆಗ್ತಾ ಇರುತ್ತೆ, allergic rashes. So red colour ಆಗಿ ರ್ಯಾಷಸ್ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ನಾವು ಒಂದು ವಿಡಿಯೋ ಕೂಡ ಮಾಡಿದ್ವಿ. ಸೊ ಈ ಅರ್ಟಿಕೇರಿಯಲ್ ರ್ಯಾಷಸ್ ಆದಾಗ ಅದನ್ನು ಈ ತುಳಸಿಯ ಎಲೆಯನ್ನು ಪೇಸ್ಟ್ ಮಾಡಿಬಿಟ್ಟು ಅಥವಾ ಅದರ ಜ್ಯೂಸನ್ನು ಅರ್ಟಿಕೇರಿಯಲ್ ರ್ಯಾಷಸ್ ಮೇಲೆ ನೀವು ಹಚ್ಚಿಬಿಟ್ರೆ ತುಂಬಾ ಬೇಗನೆ ಅರ್ಟಿಕೇರಿಯಲ್ ರ್ಯಾಷಸ್ ಕಡಿಮೆ ಆಗುತ್ತೆ. ಹಾಗೆ ಇದನ್ನು ಇಂಟರ್ನಲ್ಲಿ ಕೂಡ ಸೇವನೆ ಮಾಡ್ಬೋದು. ಅರ್ಟಿಕೇರಿಯಾ ಬರಬಾರ್ದು ಅಥವಾ ಇದೆ ಅಂದರೆ ಅದನ್ನು ಟೇಕ್ ಕೇರ್ ಮಾಡಲಿಕ್ಕೆ ನಾವು ಈ ತುಳಸಿಯ ರಸವನ್ನು ಸ್ವಲ್ಪ ಒಂದು ಟರ್ಮರಿಕ್ ಅಂದರೆ ಅರಿಶಿಣದ ಪುಡಿ ಮತ್ತು ಒಂದು ಸ್ವಲ್ಪ ಮೆಣಸು, ಅದನ್ನು ಎಲ್ಲ ಚಿಟಿಕೆಯಷ್ಟು ಮೆಣಸು, ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು ಒಂದು ಐದು ಎಮ್ ಎಲ್ ಅಷ್ಟು ತುಳಸಿಯ ಜ್ಯೂಸನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಪ್ರತಿದಿನ ಸೇವನೆ ಮಾಡ್ತಾ ಬಂದ್ವಿ ಅಂತೇಳಿ ಹೇಳಿದರೆ ಅರ್ಟಿಕೇರಿಯ ಸಮಸ್ಯೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಹೈ ಬಿ ಪಿ ಇದೆ, ತುಂಬಾ ಜಾಸ್ತಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ತುಂಬಾ ಜಾಸ್ತಿ ಬಿ ಪಿ ಇದೆ ಅಂತ ಹೇಳೋರ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ಡಯಾಬಿಟೀಸ್ ಇರೋರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಸೊ ಬಿ ಪಿ ಮತ್ತು ಶುಗರ್ ಎರಡನ್ನೂ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಈ ತುಳಸಿಯನ್ನು ಬಳಕೆ ಮಾಡ್ಬೋದು. ಹಾಗೆ ಹೊಟ್ಟೆಯಲ್ಲಿ ನೋವಾಗ್ತಾ ಇದೆ, ಅಜೀರ್ಣ ಸಮಸ್ಯೆ ಇದೆ ಅಂತೇಳಿ ಹೇಳಿದ್ರೆ, ಅಥವಾ ಹೊಟ್ಟೆ ಹಸಿವು ಸರಿಗೆ ಆಗ್ತಾ ಇಲ್ಲ, ಊಟ ಮಾಡೋದಕ್ಕಾಗ್ತಾ ಇಲ್ಲ ಅಂದರೆ, ಬಾಯಲ್ಲಿ ರುಚಿ ಸಿಗ್ತಾ ಇಲ್ಲ ಅಂತೇಳಿ ಹೇಳಿದಾಗ, ಈ ಥರ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಅಗ್ನಿಮಾಂದ್ಯ ಅಂತ ಹೇಳ್ತೀವಿ, ಅಂದರೆ ಯಾರಿಗೆ ಡೈಜೆಷನ್ ಕಮ್ಮಿ ಆಗಿರುತ್ತೆ ಅಂಥವ್ರಿಗೆ ಇದು ಹೇಳಿ ಮಾಡಿಸಿದಂತಹ ಒಂದು ಔಷಧಿ. ಹಾಗೆಯೇ ಬಾಯಿಯಿಂದ ದುರ್ವಾಸನೆ ಬರ್ತಾ ಇದೆ ಅಂತೇಳಿ ಹೇಳಿದರೆ ಕೆಲವ್ರಿಗೆ ಆ ರೀತಿ ಇರುತ್ತೆ. ಸೊ ಯಾವಾಗಲೂ ಎಷ್ಟೇ ಬ್ರಷ್ ಮಾಡಿದ್ರು, ಎಷ್ಟೇ ಹೈಜಿನಿಕ್ ಇದ್ದರೂ ಕೂಡ ಬಾಯಲ್ಲಿ ವಾಸನೆ ಬರ್ತಾ ಇರುತ್ತೆ. ಅಂಥವ್ರು ಇದನ್ನು ಜಸ್ಟ್ ಒಂದು ಮೂರು ನಾಲ್ಕು ತುಳಸಿ ಎಲೆಗಳನ್ನು ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ಅಗಿತಾ ಇರ್ಬೋದು. ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ ಆ್ಯಂಡ್ ಸಾಯಂಕಾಲ ಒಂದ್ಸಲ ಹಾಗೆ ಅಗಿತಾ ಇದ್ದರೆ ನಿಮಗೆ ಬಾಯಿಯಿಂದ ಬರುವಂಥ ವಾಸನೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಸೊ ಹೀಗೆ ತುಳಸಿಯನ್ನು ನಾವು ಎಲ್ಲ ಸಮಸ್ಯೆಗಳಲ್ಲಿ ಬಳಕೆ ಮಾಡ್ಬೋದು. ಇದನ್ನು ಜಾಯಿಂಟ್ಸ್ ಪೇಯ್ನ್ ಇದೆ ಅಂತೇಳಿ ಹೇಳಿದಾಗ, ಈಗ ಆರ್ಥ್ರೈಟಿಸ್ ಇದೆ ಅಂತೇಳಿ ಹೇಳಿದರೆ, ಅಥವಾ ಜಾಯಿಂಟ್ಸಲ್ಲಿ ಏನಾದರೂ ಸ್ವೆಲ್ಲಿಂಗ್ ಇದೆ ಅಂತೇಳಿ ಹೇಳಿದ್ರೂ ಕೂಡ ಇದನ್ನು ಶುಂಠಿಯ ಜೊತೆಗೆ ಬಳಕೆ ಮಾಡ್ಬೋದು. ಸೊ ಒಂದು ಸ್ವಲ್ಪ ಶುಂಠಿ ಮತ್ತು ತುಳಸಿ ಎರಡನ್ನೂ ಅರಿದ್ಬಿಟ್ಟು ಅಥವಾ ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ನಿಮಗೆ ಎಲ್ಲಿ ಸ್ವೆಲ್ಲಿಂಗ್ ಇದೆ ಅಲ್ಲಿ ಅದನ್ನು ಅಪ್ಲೈ ಮಾಡ್ಬೋದು. ಹಾಗೆ ಏನೋ ಒಂದು ಗಾಯ ಆಗಿದೆ, ಆ ಗಾಯವನ್ನು ಮಾ ಹೀಲ್ ಮಾಡೋದಕ್ಕೂ ಕೂಡ ಇದನ್ನು ಪೇಸ್ಟನ್ನು ನಾವು ಅಪ್ಲೈ ಮಾಡ್ಬೋದು. ಹೀಗೆ ಇಂಥದ್ರಲ್ಲಿ ನಾವು ಎಲ್ಲ ಆರಾಮಾಗಿ ತುಂಬ ಈಸಿಯಾಗಿ ಸಿಗುವಂಥ ಒಂದು ಔಷಧಿ ತುಳಸಿ ಗಿಡ. ಸೊ ಇದನ್ನು ಎಲ್ಲರೂ ಮನೆ ಮುಂದೆ ಇದ್ದರೆ ಒಳ್ಳೆಯದು. ಹಾಗೆಯೇ ನಿಮಗೆ ಮನೆ ಮುಂದೆ ಬೆಳೆಯೋದು ಸಾಕಾಗಲ್ಲ ಅಂತೇಳಿ ಹೇಳಿದ್ರೆ ಹೊರಗಡೆಯಿಂದನೂ ಕೂಡ ತೊಗೊಂಡು ಬಂದು ಬಳಕೆ ಮಾಡ್ಬೋದು. ಸೊ ಇದರ ಡೋಸೇಜ್ ಏನಿರಬೇಕು ಅಂತೇಳಿ ಹೇಳಿದ್ರೆ, ಜ್ಯೂಸ್ ತೊಗೊಳ್ಳೋದಾದರೆ ಒಂದು ಐದರಿಂದ ಹತ್ತು ಎಮ್ ಎಲ್ ಜ್ಯೂಸ್ ಮಾತ್ರನೇ ತೊಗೋಬೇಕು. ಕಫಕ್ಕೆ ಸಂಬಂಧಪಟ್ಟಂಥದ್ದು, ಕೆಮ್ಮಿದೆ ಅಂತೇಳಿ ಎಲ್ಲ ಹೇಳಿದಾಗ ನೀವು ಜೇನುತುಪ್ಪದ ಜೊತೆ ತೊಗೋಬೇಕಾಗತ್ತೆ. ಇನ್ನು ಜ್ವರ ಇದೆ ಅಂತ ಹೇಳಿ ಹೇಳಿದಾಗ ಅಥವಾ ಜೀರ್ಣಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ ಸ್ವಲ್ಪ ಮೆಣಸಿನ ಪುಡಿಯನ್ನು ಹಾಕಿ ತೊಗೋಬೋದು. ಸ್ಕಿನ್ ಇಶ್ಯೂಸ್ಗಳಲ್ಲಿ ಅಂತ ಬಂದಾಗ ಇದನ್ನು ಅರಿಶಿಣದ ಪುಡಿ ಅಥವಾ ಬೇವಿನ ಎಲೆಗಳ ಜೊತೆ ಇದನ್ನು ಸೇವನೆ ಮಾಡ್ಬೋದು, ಅಥವಾ ಸಿಂಪಲ್ಲಾಗಿ ಬರೀ ತುಳಸಿನೂ ಕೂಡ ನೀವು ಸೇವನೆ ಮಾಡ್ಬೋದು. ಸೊ ಈ ರೀತಿಯಾಗಿ ಜ್ಯೂಸ್ ಆದರೆ ಒಂದು ಐದರಿಂದ ಹತ್ತು ಎಮ್ ಎಲ್ ಅಷ್ಟೇ ತೊಗೋಬೇಕಾಗತ್ತೆ. ಪೌಡರ್ ಪೌಡರ್ ಏನಾದರೂ ಯೂಸ್ ಮಾಡ್ತೀರಾ ಒಣಗಿಸಿರೋದು ಅಂತೇಳಿ ಹೇಳಿದರೆ ದಿನದಲ್ಲಿ ಒಂದು ಚಮಚ ಪೌಡರ್ ಅಷ್ಟೇ ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಇನ್ನು ಅದರ ಪೇಸ್ಟ್ ಏನಾದರೂ ತಗೋತೀರಾ ಅಂತೇಳಿ ಹೇಳಿದ್ರೆ ಅದನ್ನು ಅಗೇನ್ ಒಂದು ಮೂರು ಗ್ರಾಮ್ ಅಥವಾ ಮ್ಯಾಕ್ಸಿಮಮ್ ಒಂದು ಐದು ಗ್ರಾಮ್ ಅಷ್ಟು ಮಾತ್ರನೇ ತಗೋಬೇಕಾಗತ್ತೆ. ಸೊ ಯಾವುದೇ ಒಂದು ಔಷಧಿ ಆದರೂ ಕೂಡ ಅದು ಕಡಿಮೆ ಡೋಸೇಜಲ್ಲಿ ಇದ್ದಾಗ ಮಾತ್ರನೇ ಅದು ಔಷಧಿಯ ಗುಣಗಳನ್ನು ಹೊಂದಿರುತ್ತೆ. ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ. ಸೊ ತುಳಸಿ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಯಾವಾಗಲೂ ಅದನ್ನು ತುಂಬ ಹೆಚ್ಚಾಗಿ ಸೇವನೆ ಮಾಡಲಿಕ್ಕೆ ಹೋಗಬಾರ್ದು. ಮಿತಿಯಲ್ಲಿ ಇದ್ದರೆ ಆಹಾರ ಕೂಡ ಔಷಧಿನೇ, ಹಾಗೆ ಔಷಧೀಯ ಒಂದು ಗಿಡಗಳೇನಿರುತ್ತೆ ಅವುಗಳ ಡೋಸೇಜ್ ಕೂಡ ಮಿತಿಯಲ್ಲಿನೇ ತುಂಬ ಮಿನಿಮಲ್ ಆಗಿಯೇ ಇರಬೇಕು. ಸೊ ಇದು ತುಳಸಿ ಬಗ್ಗೆ ಇದ್ದಂತಹ ಮಾಹಿತಿ. ಸೊ ಖಂಡಿತವಾಗ್ಲೂ ಮನೆ ಮುಂದೆ ಎಲ್ಲರೂ ತುಳಸಿಯನ್ನು ಇಟ್ಕೊಳ್ಳಿ, ಹಾಗೆ ಅದನ್ನು ಸುಮ್ಮನೆ ಬೆಳೆಸ್ದೇನೆ ಅದರಿಂದ ಉಪಯೋಗ ಕೂಡ ಪಡ್ಕೊಳ್ಳಿ. ಎಲ್ಲರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ, ಎಲ್ಲರಿಗೂ ನಮಸ್ಕಾರ.